ಹಲೋ ಸ್ನೇಹಿತರೆ, Positive Thinking ಇದು ಒಳ್ಳೆಯ ಮತ್ತು ನಮಗೆ ಬೆನಿಫಿಟ್ ಕೊಡುವ ರಿಸಲ್ಟ್ಗಳನ್ನು ಎಕ್ಸ್ಪೆಕ್ಟ್ ಮಾಡುವಂತಹ ಎಮೋಷನಲ್ ಮತ್ತು ಮೆಂಟಲ್ ಆ್ಯಟಿಟ್ಯೂಡ್, ಒಂದು ಭಾವನಾತ್ಮಕ ಮತ್ತು ಮಾನಸಿಕ ಮನೋಭಾವ ಅಂತ ಕರಿತೀವಿ. ಇದು ಒಳ್ಳೆಯದನ್ನು ಮಾತ್ರ ಫೋಕಸ್ ಮಾಡುತ್ತೆ. ಸಕಾರಾತ್ಮಕ ಯೋಚನೆ ನನ್ನ ಲೈಫಲ್ಲಿ ನನಗೆ ಬೇಕು ಅನ್ನೋದಾದರೆ ಈ ಮಾತುಗಳನ್ನು ಕಡೆಯವರೆಗೂ ನೆನಪಿಟ್ಕೊಳ್ಳಿ. Positive Thinking ಅನ್ನೋದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ಎಮೋಷನಲ್ಗಳನ್ನು ಕಂಟ್ರೋಲ್ ಮಾಡೋಕೆ ಬರ್ತಿರಬೇಕು. ಹೊರಗಿನ ಪರಿಸ್ಥಿತಿಯ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ನಿಮ್ಮ ಮನಸ್ಥಿತಿಯನ್ನು ನಿರ್ಧರಿಸುವಂಥದ್ದು. ಏನು ಗೊತ್ತಾ, ನೀವು ಹೇಗೆ ಯೋಚಿಸ್ತೀರೋ ಹಾಗೆ ವರ್ತಿಸ್ತೀರಿ ಮತ್ತು ಅನುಭವಿಸ್ತೀರಿ ಕೂಡ. ಇದನ್ನು ಎಲ್ಲಿವರೆಗೆ ಒಪ್ಕೊಳ್ಳೋದಿಲ್ವೋ ಅಲ್ಲಿವರೆಗೂ ಪಾಸಿಟಿವ್ ಥಿಂಕ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಕೆಲವೊಂದು ಸಾರಿ ಲೈಫಲ್ಲಿ ಎಂತಹ ಸಿಚುವೇಶನ್ಗಳು ಬಂದುಬಿಡುತ್ತವೆ ಅಂದರೆ ಅವುಗಳನ್ನು ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ. ಆದರೆ ಅವುಗಳಿಗೆ ಯಾವ ರೀತಿ ರಿಯಾಕ್ಟ್ ಮಾಡಬೇಕು ಅನ್ನೋದನ್ನು ಕಂಟ್ರೋಲ್ ಮಾಡ್ಬೋದು. ಸೊ ಪಾಸಿಟಿವ್ ಥಿಂಕಿಂಗನ್ನು ಬೆಳೆಸಿಕೊಳ್ಳೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಫಸ್ಟ್ ಆಫ್ ಆಲ್, ನಮ್ಮ ಪ್ರತಿದಿನವೂ ಕೂಡ ಒಂದು ಪಾಸಿಟಿವ್ ಅಫಿರ್ಮೇಷನ್ನಿಂದ ಸ್ಟಾರ್ಟ್ ಮಾಡಬೇಕು. ಅಫಿರ್ಮೇಷನ್ ಅಂದರೆ ಸಿಂಪಲ್ ಕಣ್ರಿ, ನಮಗೆ ನಾವೇ ಬೆನ್ನು ತಟ್ಕೊಳ್ಳುವಂಥದ್ದು. ನಿಮ್ಮ ಪ್ರತಿದಿನ ಬೆಳಗ್ಗೆ ನೀವು ಯಾವ ರೀತಿ ಪ್ರಾರಂಭಿಸ್ತೀರಾ ಅನ್ನೋದರ ಮೇಲೆ ನಿಮ್ಮ ಇಡೀ ದಿನ ನಿರ್ಧಾರ ಆಗಿರುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ಯಾವುದೇ ನೆಗೆಟಿವ್ ವಿಚಾರಗಳು ಬೇಡ. ನಿನ್ನೆ ನಡೆದಿರುವಂತಹ ಯಾವುದೋ ಒಂದು ಕಹಿ ಘಟನೆಯ ಬಗ್ಗೆ ಚಿಂತಿಸೋದು ಬೇಡ. ಅಥವಾ ಮಲಗಿರುವಾಗ ಬಿದ್ದಿರುವಂತಹ ಕೆಟ್ಟ ಕನಸಿನ ಬಗ್ಗೆ ಆಗಿರಲಿ, ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಅಯ್ಯೋ ಮತ್ತೆ ಬೆಳಗಾಗೋಯ್ತಾ, ಇವಾಗ ಆಫೀಸ್ಗೆ ಹೋಗಬೇಕು, ಕಾಲೇಜಿಗೆ ಬೇರೆ ಹೋಗಬೇಕು, ಇವತ್ತು ಲೇಟಾಗಿ ಎದ್ಬಿಟ್ನಾ, ಮತ್ತೆ ಅದೇ ಡೈಲಿ ರೋಟೀನ್ ಅಂತ ಬೇಜಾರಿಲ್ದೇ ಒಂದು ಪಾಸಿಟಿವ್ ಅಫಿರ್ಮೇಷನ್ನೊಂದಿಗೆ ಸ್ಟಾರ್ಟ್ ಮಾಡಬೇಕು. ನೀವು ಇದು ಸಿಲ್ಲಿ ಅಂತ ಅಂದ್ಕೊಂಡ್ರೂ ಕೂಡ ಬೆಳಗ್ಗೆ ಕನ್ನಡಿ ಮುಂದೆ ನಿಂತ್ಕೊಂಡು ಈ ಮಾತುಗಳನ್ನು ಖಂಡಿತವಾಗ್ಲೂ ಹೇಳಿ. ನನಗೇನು ಕಡಿಮೆ ಗುರು, ನನ್ನ ಲೈಫಲ್ಲಿ ಅಡೆತಡೆಗಳು ಸಿಕ್ಕಾಬಟ್ಟೆ ಇರ್ಬೋದು, ಅದನ್ನೆಲ್ಲ ಫೇಸ್ ಮಾಡುವಂತಹ ಕೆಪ್ಯಾಸಿಟಿ ನನ್ನಲ್ಲಿದೆ. ನಾನು ಏನು ಅಂತ ಒಂದಲ್ಲ ಒಂದಿನ ತೋರಿಸೇ ತೋರಿಸ್ತೀನಿ. ಆ ಟೈಮು ನನಗೂ ಬಂದೇ ಬರುತ್ತೆ. ಹೇಗೋ ನನ್ನ ಲೈಫು ಬೆಟರಾಗಿ ನಡೀತಾ ಇದೆ, ಇನ್ನಷ್ಟು ಬೆಟರ್ ಮಾಡೋದಕ್ಕೇ ಇವತ್ತಿನ ದಿನ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ ನಮಗೆ ನಾವೇ ಬೆನ್ನು ತಟ್ಟೋದ್ರ ಮೂಲಕ ಒಂದೊಳ್ಳೆ ಪಾಸಿಟಿವ್ ಎನರ್ಜಿಯನ್ನು ನೀವು ಪಡ್ಕೊಳ್ಬೋದು. ಖಂಡಿತವಾಗ್ಲೂ ಟ್ರೈ ಮಾಡಿ. ಆ್ಯಂಡ್ ಪಾಸಿಟಿವ್ ಇರಬೇಕು ಅಂದರೆ ಒಳ್ಳೆಯದರ ಮೇಲೆ ಮಾತ್ರ ಫೋಕಸ್ ಮಾಡಿ. ಅದು ದೊಡ್ಡದೇ ಆಗಿರಲಿ ಅಥವಾ ಚಿಕ್ಕದೇ ಆಗಿರಲಿ, ನಾವು ಕಳೆಯುವಂತಹ ಪ್ರತಿದಿನ ಒಳ್ಳೆಯ ದಿನ ಅಥವಾ ಕೆಟ್ಟ ದಿನ ಅಂತ ಇರಲ್ಲ. ಬದಲಾಗಿ ನಾವು ಅದನ್ನು ಯಾವ ರೀತಿ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ ಅನ್ನೋದ್ರ ಮೇಲೆ ನಮಗೆ ಅದು ಒಳ್ಳೆಯ ದಿನವೋ ಅಥವಾ ಕೆಟ್ಟ ದಿನಾನೋ ಅಂತ ನಿರ್ಧಾರ ಮಾಡಿರ್ತೀವಿ.
ಇನ್ಫ್ಯಾಕ್ಟ್ ಇಡೀ ದಿನ ಸಂತೋಷವಾಗಿ ಇರೋಕ್ಕಾಗಲ್ಲ, ಅಡೆತಡೆಗಳನ್ನು ಎದುರಿಸಲೇಬೇಕಾಗುತ್ತೆ. ಅವುಗಳಲ್ಲಿಯೂ ಕೂಡ ನಮಗೆ ಬೆನಿಫಿಟ್ ಆಗುವಂಥದ್ದು ಏನೋ ಇದ್ದೇ ಇರುತ್ತೆ. ಅದು ಚಿಕ್ಕದಾಗಿದ್ರೂ ಕೂಡ ನೆಗೆಟಿವ್ ಅಲ್ಲಿ ಪಾಸಿಟಿವನ್ನು ಹುಡುಕುವಂಥದ್ದು. ಈ ನೆಗೆಟಿವಿಟಿ ಹೇಗೆ ಅಂದರೆ ಶೂವಲ್ಲಿ ಅಡಗಿ ಕುಳಿತಿರುವಂತಹ ಒಂದು ಚಿಕ್ಕ ಕಲ್ಲಿನ ಹರಳಿದ್ದಂಗೆ. ಅದನ್ನು ತೆಗೆಯುವವರೆಗೂ ನಾವು ಮುಂದೆ ಹೋಗೋಕ್ಕಾಗಲ್ಲ, ತುಂಬ ಕಿರಿಕಿರಿ ಕೊಡ್ತಾ ಇರುತ್ತೆ. ಅದಕ್ಕೆ ಅಂತಹ ನಕಾರಾತ್ಮಕತೆಗಳನ್ನು ಕಿತ್ತು ಎಸೆಯಲೇಬೇಕಾಗುತ್ತೆ. ನಾವು ಎಷ್ಟೋ ಸರಿ ಅಂದ್ಕೊಳ್ತೀವಿ, ನಾವು ಪಾಸಿಟಿವ್ ಲೈಫನ್ನು ಜೀವಿಸ್ತೀನಿ, ನಾನು ಇದ್ದಿದ್ರಲ್ಲೇ ಖುಷಿಯಾಗಿರ್ತೀನಿ ಅಂತ. ಆದರೆ ಕೆಲವೊಂದಿಷ್ಟು ಜನ ನಮ್ಮಲ್ಲಿ ನೆಗೆಟಿವಿಟಿಯನ್ನು ಹರಡ್ತಾರೆ, ಅಂಥವರನ್ನು ಕಡೆಗಣಿಸಲೇಬೇಕಾಗುತ್ತೆ. ಒಂದು ಕತೆ ನೆನಪಾಗ್ತಿದೆ ನನಗೆ. ಒಬ್ಬ ವ್ಯಕ್ತಿ ಬುದ್ಧನ ತಾಳ್ಮೆ ಎಂಥದ್ದು ಅಂತ ಇವತ್ತು ನಾನು ಪರೀಕ್ಷೆ ಮಾಡ್ತೀನಿ ಅನ್ನುವಂತಹ ಉದ್ದೇಶದಿಂದ ಬುದ್ಧ ಹೋಗೋ ದಾರಿಗೆ ಅಡ್ಡ ಬಂದು ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನೀನೊಬ್ಬ ಅಯೋಗ್ಯ ಹೇಡಿ ಅಂತೆಲ್ಲ. ಆದರೆ ಬುದ್ಧ ಏನು ರಿಪ್ಲೈ ಕೊಡಲ್ಲ. ಆತ ಮತ್ತೆ ಹೇಳ್ತಾನೆ, ನೀನೊಬ್ಬ ಕಳ್ಳ ಸನ್ಯಾಸಿ, ಮಾಡೋಕೆ ಕೆಲಸ ಇಲ್ಲದೆ ಊರೂರು ಅಲಿತಾ ಇದ್ದೀಯಾ, ಹಾಗೆ ಹೀಗೆ ಅಂತ ಅನ್ಬಾರ್ದನ್ನ ಎಲ್ಲ ಅಂತಾನೆ. ಆದರೆ ಬುದ್ಧ ಏನೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸಿಂಪಲ್ಲಾಗಿ ಒಂದು ಬ್ಯೂಟಿಫುಲ್ ಸ್ಮೈಲ್ ಕೊಟ್ಟು ಸುಮ್ಮನಾಗ್ಬಿಡ್ತಾನೆ. ಆದರೆ ಇವನಿಗೆ ಬೈದು ಬೈದು ಸುಸ್ತಾಗುತ್ತೆ. ಬುದ್ಧನಲ್ಲಿ ಕ್ಷಮೆ ಕೇಳ್ತಾನೆ, ನಾನು ನಿಮ್ಮನ್ನು ಪರೀಕ್ಷೆ ಮಾಡ್ತಾ ಇದ್ದೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ಹೇಳ್ತಾನೆ. ಇದನ್ನೆಲ್ಲ ನೋಡ್ತಾ ಇರುವಂತಹ ಶಿಷ್ಯರು ಬುದ್ಧನಿಗೆ ಕೇಳ್ತಾರೆ, ಗುರುಗಳೇ, ಅವನಷ್ಟೆಲ್ಲ ಬೈದರೂ ಕೂಡ ನೀವು ಏಕೆ ಅವನಿಗೆ ಮರು ಉತ್ತರ ಕೊಡಲಿಲ್ಲ ಅಂತ. ಆವಾಗ ಬುದ್ಧ ಬ್ಯೂಟಿಫುಲ್ಲಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ, ನಿಮಗೆ ಯಾರಾದರೂ ಬೇಡವಾಗಿರುವಂತಹ ವಸ್ತುವನ್ನು ತಂದು ಕೊಡ್ತಾರೆ, ಒಂದು ವೇಳೆ ನೀವು ಅದನ್ನು ನಿರಾಕರಿಸಿದರೆ ಅದು ಅವನು ವಾಪಸ್ ತಗೊಂಡೋಗ್ತಾನೆ, ಅದು ಅವನ ಹತ್ರನೇ ಇರುತ್ತೆ, ಅವನೇ ಅದಕ್ಕೆ ವಾರಸುದಾರ ಆಗ್ತಾನೆ. ಹೀಗಾಗಿ ಅವನು ಏನೇ ಬೈದರೂ ಕೂಡ ನಾನು ಅದನ್ನು ಸ್ವೀಕರಿಸಲೇ ಇಲ್ಲ, ಅದು ಅವನಿಗೆ ವಾಪಸ್ಸಾಯಿತು ಅಷ್ಟೇ, ಅದಕ್ಕೆ ವಾರಸುದಾರ ಅವನೇ ಆಗಿ ಹೋದ. ಅದೇ ರೀತಿ ನಕಾರಾತ್ಮಕ ಯೋಚನೆಗಳು ಕೂಡ ಅದು ಯಾವುದೋ ಮೂಲದಿಂದ ನಮ್ಮಲ್ಲಿಗೆ ಬಂದರೆ ಅದಕ್ಕೆ ಮನಸ್ಸೆಂಬ ಮನೆಯಲ್ಲಿ ಜಾಗ ಕೊಟ್ಟು ಉಳಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಒಂದೊಳ್ಳೆ ಪಾಸಿಟಿವ್ ಜೀವನವನ್ನು ಜೀವಿಸಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಒಂದಿಷ್ಟು ಪಾಸಿಟಿವಿಟಿಯನ್ನು ಕಲಿಸಿದರೆ ಲೈಕ್ ಮಾಡಿ. ಇದೇ ರೀತಿಯ ಲೈಫ್ ಚೇಂಜಿಂಗ್ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ smile to your life and finally thank you for watching.